ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ಸ್ನೇಹಿತರೆ, ದಾನಗಳಲ್ಲೇ ಶ್ರೇಷ್ಠವಾದ ದಾನ ಅಂದರೆ ಅದು ರಕ್ತದಾನ. ಒಂದು ಹನಿ ರಕ್ತದಿಂದ ಜೀವವನ್ನ ಉಳಿಸಬಹುದು. ಇಂದು ವಿಶ್ವ ರಕ್ತದಾನಿಗಳ ದಿನ. ಇಂದು ನಾವು ನಿಮಗೆ ಒಬ್ಬ ಅಪರೂಪದ ವ್ಯಕ್ತಿಯನ್ನ ಪರಿಚಯ ಮಾಡ್ತಾ ಇದ್ದೇವೆ. ಸುಮಾರು ನಲವತ್ತೈದು ವರ್ಷಗಳಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡ್ತಾ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನ ಮಾಡುತ್ತಾ ಜೊತೆಗೆ ನೂರಕ್ಕಿಂತ ಹೆಚ್ಚು ಬಾರಿ ರಕ್ತದಾನ ಮಾಡಿದಂತಹ ಶ್ರೀ ಶಿವಲಿಂಗಪ್ಪ ಕಿತ್ತೂರ್ ಅವರನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಅಭಿಮಾನದ ಸ್ವಾಗತ ಸರ್.
Thanks madam, ನಮಸ್ಕಾರ.
ಸರ್, ಈಗ ತಾವು ನೂರ ಹದಿನೇಳು ಬಾರಿ ರಕ್ತದಾನವನ್ನು ಮಾಡಿದ್ದೀರಾ.
ಹೌದು.
ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ತಮ್ಮ ಒಂದು ಬಾಲ್ಯ ಹೇಗಿತ್ತು ಸರ್? ತಂದೆ ತಾಯಿ ಪರಿಚಯವನ್ನು ಮಾಡಿಕೊಡಿ.
ನಮ್ಮ ಅಪ್ಪವರು ಮಹಾದೇವಪ್ಪ ಕಿತ್ತೂರು ಅಂತ ಹೇಳಿ, ಅವರು ಸಮಾಜ ಸೇವಕರು. ಅವರು ಶಾಪೂರ್ ಕೋರೆಗಲ್ಲಿಯಲ್ಲಿ ನಮ್ಮದು ಮನೆ ಇರ್ತದೆ. ಮತ್ತು ಕಪಿಲೇಶ್ವರ ಗುಡಿ ನಮ್ಮ ಅಜ್ಜವರು ಕಟ್ಸಿದ ಗುಡಿ ಅದು ಶಾಪೂರ್ನಲ್ಲಿ. ಮತ್ತು ದಾನಮ್ಮ ಮಂದಿರ್ ಟ್ರಸ್ಟ್, ಅಲ್ಲಿಯೂ ಫಾದರ್ ಕೆಲಸ ಮಾಡಿದ್ದಾರೆ. ಮತ್ತು ಕಾರಂಜಿ ಮಠ ಅಪ್ಪಳ ವತಿಯಿಂದ ಅದು ನಮ್ಮ ಫಾದರ್ ಪ್ಲೇಸ್ ಕೊಟ್ಟು ಅಲ್ಲಿ ದಾನಮ್ಮ ಗುಡಿ ಸ್ಥಾಪನೆ ಮಾಡಿದ್ದಾರೆ. ಮುಂದೆ ವೀರಭದ್ರ ಗುಡಿಯಲ್ಲಿ ಅಪ್ಪವರು ಟ್ರಸ್ಟಿ ಮೊದಲಿಂದ. ಹೀಗೆ ಬೆಳಗಾವದಲ್ಲಿ ಏಳೆಂಟು ಮಂದಿರದಲ್ಲಿ ಅಪ್ಪವರು ಆ್ಯಸ್ ಎ ಟ್ರಸ್ಟಿ ಅಂತ ವರ್ಕ್ ಮಾಡಿದ್ದಾರೆ. ಮತ್ತು ಅವರೇ ನನಗೆ ಇದು ಪ್ರೋತ್ಸಾಹ ಮಾಡಿದ್ದಾರೆ, ಲೈಫ್ನಲ್ಲಿ ನೀನು ಏನಾದರೂ ಕೊಡಪ್ಪ ಅಂತಂದರೆ. ನಾನು ನನ್ನ ಹತ್ರ ಹಣ ಇಲ್ಲ. ನಾನು ಅವ್ರಿಗೆ ಹೇಳಿದೆ, ನನ್ನ ಹತ್ರ ಹಣ ಇಲ್ಲ, ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಏನು ದಾನ ಮಾಡಲಿಕ್ಕೆ ನನ್ನ ಹತ್ರ ಏನಿಲ್ಲ. ಇಲ್ಲ, ಲೈಫ್ನಲ್ಲಿ ಭಾಳ ಇರ್ತದೆ, ನೀನು ವಿಚಾರ ಮಾಡಿ ಅದು ಕೊಡೋದ್ರು ಅವರು. ಆಮೇಲೆ ನಾನು ಕಾರಂಜಿ ಮಠ ಅಪ್ಪ ಹತ್ರ ಹೋದೆ. ಅವ್ರು ಹೇಳಿದ್ರು, ಹಣನೇ ಬಂತೇನಿಲ್ಲ, ನೀನು ರಕ್ತ ಕೊಡ್ಬೋದಪ್ಪ ಅಂತೇಳಿ. ಮತ್ತು ಅವರು ನನಗೆ ಪ್ರೋತ್ಸಾಹ ಕೊಟ್ಟರು, ಲೈಫ್ನಲ್ಲಿ ನೀನು ಏನಾದರೂ ಕೊಡಪ್ಪ ಅಂತ. ಅವರಿಬ್ಬರೂ ವತಿಯಿಂದ ನಾನು ಇದು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಸರ್, ಇವಾಗ ತಾವು ಭಾವುಕರಾದ್ರಿ. ಏನಾದರೂ ದಾನ ಮಾಡುವಂತ ತಂದೆಯವರು ಕೇಳಿದಾಗ ನನ್ನ ಕೈಯಿಂದ ಏನು ಆಗೋದಿಲ್ಲಲ್ಲ ದಾನ ಮಾಡೋದಕ್ಕೆ ಅಂತ ತಾವು ನಿರ್ಧಾರವನ್ನು ಮಾಡ್ತೀರಾ, ನಿಮ್ಮ ರಕ್ತವನ್ನೇ ದಾನ ಮಾಡ್ಬೋದು.
ಹೌದು.
ಅಂದರೆ ಇವಾಗ ದುಡ್ಡು ಕೊಡಬೇಕು ಅಂದರೆ ದುಡ್ಡಿಲ್ಲ ಕೈಯಲ್ಲಿ.
ಹೌದು.
ಅವಾಗ ಮೈ ಗಟ್ಟಿಮುಟ್ಟಾಗಿದ್ದೀನಿ ಅಂದಮೇಲೆ ರಕ್ತ ಕೊಟ್ಟರೆ ಆಗುತ್ತಲ್ಲ ಅಂತೇಳಿ ತಮ್ಮ ಒಂದು ಆ ದೊಡ್ಡ ನಿರ್ಧಾರ ಇಂದು ತಾವು ನೂರ ಹದಿನೇಳು ಬಾರಿ ರಕ್ತವನ್ನು ನೀಡಲಿಕ್ಕೆ ಅದು ಪ್ರೇರಣೆಯನ್ನು ನೀಡ್ತು ಅಂತಲೇ ಹೇಳ್ಬೋದು.
ಹೌದು ಹೌದು. ಅದೇ.
ಸರ್, ಇವಾಗ ಏನು ಮಾಡ್ತೀವಿ ಅಂದರೆ ನಮ್ಮ ಜನ್ಮದಿನ ಅಂತ ಬಂದರೆ ಅಥವಾ ನಮ್ಮ ವಿವಾಹ ವಾರ್ಷಿಕೋತ್ಸವ ಅಥವಾ ಯಾವುದೇ ಒಂದು ವಿಶೇಷ ಸಂದರ್ಭ ಅಂತ ಬಂದರೆ ನಾವು ಏನು ಮಾಡ್ತೀವಿ, ನಮ್ಮ ಸಡಗರದಲ್ಲಿ ನಾವು ಇದ್ಬಿಡ್ತೀವಿ.
ಕರೆಕ್ಟ್,
ಆದರೆ ತಾವು ಯೋಚನೆ ಮಾಡಿ ತಮ್ಮ ಒಂದು ಜನ್ಮದಿನವಾಗಿರಬಹುದು ಅಥವಾ ವಿವಾಹ ವಾರ್ಷಿಕೋತ್ಸವದ ಸಂದರ್ಭ ಆಗಿರಬಹುದು, ಆ ಸಂದರ್ಭದಲ್ಲಿ ತಾವು ರಕ್ತದಾನವನ್ನು ಮಾಡ್ತೀರಾ, ಅದ್ರ ಬಗ್ಗೆ ಹೇಳಿ ಸರ್.
ಬರೋಬರ್. ನೋಡಿ, ಲೈಫ್ನಲ್ಲಿ ಏನೋ ನನಗೆ ದೇವರು ಒಂದು ಆಶೀರ್ವಾದ ಕೊಟ್ಟ, ಇದು ಕೊಡ್ಬೋದಂತ. ಅದರಲ್ಲೂ ದೇವರು ನುಡಿಯತ್ತಿರೋರು, ಯಾಕಂದರೆ ಯೂಸಲಿ ಇಲ್ಲಾಗ ಆಗಲ್ಲ ಇದು. ಮತ್ತು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಸಲ ನಾವು ಕೊಡ್ಬೋದು, ಇಪ್ಪತ್ತೈದು ಸಲ ಆದರೂ ನಮ್ಮ ಡಾಕ್ಟರ್ ನನಗೆ ಹೇಳಿದರು, ಅಷ್ಟೇ ನೀನು ಒಂದು ಟ್ವೆಂಟಿ ಫೈವ್ ತರ್ಟಿ ಟೈಮ್ಸ್ ಅಷ್ಟೇ ಕೊಡಪ್ಪ, ಮುಂದೆ ಕೊಡೋಕೆ ಹೋಗಬೇಡ ಅಂತ. ನಾ ಎಸ್ ಅಂದೆ. ಆದರೆ ನಾ ಹೆಲ್ತ್ ಚೆಕಿಂಗ್ ಮಾಡ್ಕೊಂತಲೇ ನಾನು ಕೊಡ್ತಿದ್ದೆ, ಅವ್ರಿಗೆ ಹೇಳ್ತಿರ್ಕಿಲ್ಲ ನಾನು ಕೊಡ್ತಾಯಿದ್ದೇನೆ ಅಂತ. ಪೇಪರ್ನಲ್ಲಿ ಬಂದ ತಕ್ಷಣ ಅವ್ರು ಕರೆದು ಹೇಳೋರು, ನಮ್ಗೆ ಇಷ್ಟೇ ಕೊಡ್ತಾ ಇದೀಯ ಅಂತ, ನಿಂದು ಹೆಲ್ತ್ ನೋಡಪ್ಪ ಅಂತೇಳಿ.
ಆದರೆ ನಮ್ಮದು ಮೆಡಿಕಲ್ ಸ್ಟೋರ್ ಕೇಳ್ಕರ್ ಬಾಗ್ನಲ್ಲಿದೆ, wholesale since from nineteen eighty. ಅಲ್ಲಿ ಕೆ ಎಚ್ ಐ ಡಾಕ್ಟರ್ ವೈದ್ಯ ಅಂತ ಬರ್ತಿರು, ಅವ್ರು ನಮ್ಮ ಹತ್ರ ಮೆಡಿಸಿನ್ ತೊಗೋತಿರು. ನಾವು ಮೆಡಿಸಿನ್ ಕೊಡ್ಲಕ್ಕೆ ಕೊಡ್ಲಿಕ್ಕೆ ಅಲ್ಲಿ ಹೋದರೆ ದವಾಖಾನೆಯಲ್ಲಿ ಅಲ್ಲಿ ಬ್ಲಡ್ ಕೊಡ್ತಾಯಿದ್ರು. ಆಮೇಲೆ ನಾ ಕೇಳಿದೆ, ಸರ್ ಏನಿದು ಅಂತ. ಇಲ್ಲ ಹೀಗೆ ಪೇಷಂಟ್ ಇಲ್ಲಿ ಬರ್ತಾರೆ ಮತ್ತು ಇದು ನಾನು ಕೊಡ್ಬೋದೇನು? ಏ ಇಲ್ಲ, ಕೊಡಲಿಕ್ಕಾಗಲ್ಲ. ಯಾಕೆ ಸರ್? ಇಲ್ಲ, ನೀವೆಲ್ಲ ಹ್ಯಾಬಿಟ್ ಮಾಡ್ತೀರಿ, ಅಲ್ಲಿ ಡ್ರಿಂಕ್ಸು, ಸಿಗರೇಟು, ಅಡಿಕೆ, ನಾನ್ ವೆಜ್ಜು, ನಿಮ್ಮದೆಲ್ಲ ಬ್ಲಡ್ ಅವ್ರಿಗೆ ಹೋಗ್ತದೆ, ಅದು ಮತ್ತೆ ರೋಗನ ಆಗ್ತದೆ, ಅದಕ್ಕೆ ಆಗಲ್ಲ ಅಂತಂದರು. ಸರ್ ನಾ ಇದರಲ್ಲಿ ಯಾವುದೂ ಮುಟ್ಟೇ ಇಲ್ಲ, ಪ್ರಮಾಣ ಮಾಡಿ ಹೇಳ್ತೀಯ ಕೇಳಿದ್ರು ಅವರು. ದೇವ್ರ ಫೋಟೋ ಮುಟ್ಟಿದೆ. ಅವರು ಆ ದಿವಸ ತೊಗೊಂಡ್ಬಿಟ್ರು, ನಂದು ಹಂಡ್ರೆಡ್ ಎಮ್ ಎಲ್ ತೊಗೊಂಡೇ ಬಿಟ್ಟರು. ಮತ್ತು ಟೆಸ್ಟ್ ಮಾಡಿದ್ರು ಅವರು. ಅಂದರೆ ನಾ ಹೇಳಿದ್ದವ್ರಿಗೆ ಲೈಕ್ ಆಗಿತ್ತು, ಆದರೂ ಅವರು ಬ್ಲಡ್ ಟೆಸ್ಟ್ ಮಾಡ್ರು, ರಿಯಲಿ ಇದು ಪ್ಯೂರ್ ಇದೆ ಏನು ಪ್ಯೂರ್ ಇದೆ. ಆಮೇಲೆ ಅವರು ಲೈಕ್ ಆಯಿತು, ನಾ ಇಲ್ಲ ನಾ ಹೇಳಿದ್ದು ನೀವು ಹೇಳಿದ್ದು ಕರೆಕ್ಟ್ ಇದೆ, ಇದರಲ್ಲಿ ಏನಿಲ್ಲ ಅಂತ. ನಾ ಹೇಳಿದೆ ನಾ ನಾನ್ ಹ್ಯಾಬಿಟೇಬಲ್. ಆವಾಗಿಂದ ಅವ್ರು ನನ್ನ ಮೇಲೆ ವಿಶ್ವಾಸ ಇಟ್ಟರು ಅವರು. ಮತ್ತು ಏನಾದಿದ್ದರೆ ನಾನು ಕರೆದು ಅಲ್ಲೇ ಬ್ಲಡ್ ತೊಗೋತಿರೋ ಅವರು ರಾಮದೇವ್ ಅಲ್ಲಿ ಹತ್ರ. ಆವಾಗಿಂದ ನಾನು ಸ್ಟಾರ್ಟ್ ಮಾಡಿದೆ. ಇದಕ್ಕೆ ಸ್ಫೂರ್ತಿ ನನಗೆ doctor Vaidya, K H hospital.
Sir, ಈಗ ರಕ್ತದಾನ ಮಾಡುವಂತಹ ಈ ಒಂದು ಮಹತ್ ಕಾರ್ಯ ಶುರುವಾಗಿದ್ದು ಯಾವಾಗಿಂದ ಅಂದ್ರೆ, ಇವಾಗ ಚಿಕ್ಕವ ನೀವು ಚಿಕ್ಕವರಿದ್ದಾಗಲೇ ತಮಗೆ ರಕ್ತದಾನದ ಬಗ್ಗೆ ಗೊತ್ತಿತ್ತಾ ಹೇಗೆ ಅಂತ?
ನಾನು ಕನ್ನಡ ಸಿನಿಮಾ ನೋಡ್ತಿದ್ದೆ, ಅದರಲ್ಲಿ ನಾನು ಇದರಲ್ಲಿ ಸ್ವಲ್ಪ ವಿಚಾರ ಮಾಡಿದೆ. ರಾಜ್ಕುಮಾರ್ದದು ಯಾಕೆ ನಾನು ಇದು ಮಾಡಬಾರ್ದು, ನನ್ನ ಹತ್ರನೇ ಹಣ ಇಲ್ಲ, ಯಾಕೆ ಈ ಥರ ಮಾಡಬಾರ್ದು. ಆಮೇಲೆ ನಾನು ಡಾಕ್ಟರ್ ಹತ್ರ ಕೇಳಿದೆ ಹೋಗಿ, ಇಲ್ಲ ಹೇಗಿದೆ ಅಂತ. ಇಲ್ಲರಿ ನೀವು ಆಗಲ್ಲ ರೀ, ನಿಮ್ಮ ಕಡೆ ಹ್ಯಾಬಿಟ್ ಅದು ಆಗ್ತದೆ, ಇದು ನೀವು ವಿಚಾರ ಮಾಡಬೇಡ ಅಂದ್ರೆ. ಇಲ್ಲ ಡಾಕ್ಟ್ರ್ ಹಾಗೆ ಅನ್ಬೇಡ್ರಿ ನೀವು, ನಂದು ವಿಚಾರ ಇದೆ ಅದಕ್ಕೆ. ಆಮೇಲೆ ಒಂದು ಹಾಫ್ ಡೇ ತೊಗೊಂಡ್ರು ನೀವು ಈ ಥರ ಎಲ್ಲ ಹೇಳಿ, ನೀವು ಏನು ತಿಂದು ಕೊಟ್ಟರೆ ಏನಾಗ್ತದೆ, ಹಾಗೇ ಇದ್ದರೆ ಏನಾಗ್ತದೆ. ಆ ಡಾಕ್ಟ್ರ್ ಹೇಳೋದ್ರಿಂದ ನಾ ನನ್ನ ಮೊದಲಿಂದ ಯಾವುದೂ ಹ್ಯಾಬಿಟನೇ ಇಲ್ಲ. ನಾ ಹೇಳಿದೆ ಡಾಕ್ಟ್ರ್ ಇವತ್ತಿನ ತನಕ ನನಗೆ ಯಾವುದೂ ಇಲ್ಲ ಹೇಳಿಬಿಟ್ರು ಅವ್ರು, ಇವತ್ತೇ ಸ್ಟಾರ್ಟ್ ಮಾಡಿಬಿಡಪ್ಪ ಅಂತ ಹೇಳಿದ್ರು. ನನ್ನ ಮೇಲೆ ವಿಶ್ವಾಸ ಇಟ್ಟು ನಾನು ಆಮೇಲೆ ಟೂ ಡೇಸ್ ಬಿಟ್ಟು ಹೋದೆ, ಚೆಕ್ ಮಾಡಿದ್ರೆ ನನ್ನ ಬ್ಲಡ್ಡು ಏನಿದೆ ಏನ್ರಿ, ಯಾಕಂದ್ರೆ ನನಗೂ ವಿಶ್ವಾಸ ಬೇಕಲ್ಲ, ನಾಳೆ ಇವ್ರಿಗೆ ಪೇಷಂಟ್ ಹಾಕಿ ಏನಾರೇ ಆದರೆ ನಾನು ಜವಾಬ್ದಾರಿ ಆಗ್ತೇನೆ. ಏ ಇಲ್ಲ ನಿನ್ನ ಪ್ಯೂರ್ ಇದೆ ಹೇಳಿ ಡಾಕ್ಟರ್, ಇವತ್ತಿನ ತನಕ ನಾ ಮುಟ್ಟಿರೋ ಯಾವುದು ಮತ್ತು ನಾ ಮುಟ್ಟೋದನ್ನಿಲ್ಲ. ಯಾಕಂದರೆ ಫಾದರ್ ನಮ್ಮಲ್ಲಿ ವೆರಿ ಸ್ಟ್ರಿಕ್ಟ್, ಅವ್ರಿಗೊಂದು ವ್ಯಾಲ್ಯೂ ಇದೆ. ನಾ ಏನಾದರೂ ಮಾಡಿದ್ರೆ ಅವ್ರ ಹೆಸರು ಕೆಡ್ತದೆ, ಅದಕ್ಕೆ ನಾ ಆ ಥರ ಏನೂ ಮಾಡೋದಿಲ್ಲ. ಮತ್ತು ಇವರು ಇಲ್ಲ ಇಲ್ಲ ರೈಟ್, ನೀವು ಯಾವಾಗ ಬಂದ್ರೆ ಬರ್ರಿ ಅಂತ ಹೇಳಿದ್ರು ಅವರು. ಮತ್ತು ನಮ್ಮದು ಬೋಗರೆ ಸರ ಶಾಪ್ ನಂದು, ಅವ್ರದ್ದು ಅಲ್ಲಿ ಸಮಾಧಿಗಲ್ಲಿ ಪೇಷಂಟ್ ಇದ್ದರೆ ಅವ್ರು ಫೋನ್ ಮಾಡಿ ಕರಿತಾರೆ ನನಗೆ, ಇಲ್ಲೇ ಬಂದುಬಿಡಪ್ಪ ಬ್ಲಡ್ ಕೊಟ್ಟು ಹೋಗ್ಬಿಡಂತ. ವಿದಿನ್ ತ್ರೀ ಮಿನಿಟ್ಸ್ನಲ್ಲಿ ಹೋಗ್ತಿದ್ದೆ.
ಹ್ಮ್ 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 ಹ್ಮ್
ಅವ್ರು ಮೇನ್ ನನಗೆ ಭದ್ರಪುಣ ಅಂದರೆ ವೇ ತೋರಿಸಿದವ್ರೆ ಅವ್ರು ನನಗೆ.
ಸರ್, ಇವಾಗ ಮೊದಲ ಬಾರಿಗೆ ತಾವು ಯಾವಾಗ ರಕ್ತದಾನವನ್ನ ಮಾಡಿದ್ರಿ?
ನಾನು twenty six three seventy nine first ಕೊಟ್ಟೆ.
ಹ್ಮ್ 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 ಹ್ಮ್
ಇಲ್ಲಿದೆ ರೆಕಾರ್ಡ್ ಇದೆ, ಅದು ಇದೆ, ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಟ್ವೆಂಟಿ ಸಿಕ್ಸ್ ತ್ರೀ ಅಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟೆ. Last up to thirteen six seventeen ತನಕ ಕೊಟ್ಟೆ.
ಹ್ಮ್
ಆಮೇಲೆ ಮತ್ತೆ ಕಂಟಿನ್ಯೂ ಮಾಡಿಬಿಟ್ಟೆ.
ಸರ್, ಈಗ ನೀವು ತಮ್ಮ ಈ ಒಂದು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ರಕ್ತದಾನವನ್ನು ನೀಡಲಿಕ್ಕೆ ಪ್ರಾರಂಭ ಮಾಡ್ತೀರಾ.
ಹೌದು,
ಮೊದಲ ಬಾರಿಗೆ ರಕ್ತದಾನವನ್ನು ಮಾಡಲಿಕ್ಕೆ ಹೋದಾಗ ಮನೆಯಲ್ಲಿ ಮನೆಯಲ್ಲಿ ಏನಾದರೂ ಹೇಳಿ ಹೋಗಿದ್ರಾ ಅಥವಾ ತಾವೇ ಸ್ವಯಂ ಪ್ರೇರಣೆಯಿಂದ ಕೊಟ್ರ ಹೇಗೆ?
ನಾ ಸ್ವಯಂ ಪ್ರೇರಣೆಯಿಂದ ಕೊಟ್ಟೆ.
ಹ್ಮ್ ಹ್ಮ್
ಮನೆಯಲ್ಲಿ ಮನೆಯಲ್ಲಿ ನಾ ಯಾರಿಗೂ ಹೇಳಿಲ್ಲ.
ಹ್ಮ್ ಹ್ಮ್
ಒಂದು ಟೆನ್ ಟೈಮ್ಸ್ ಕೊಟ್ಟ ನಂತರ ನಮ್ಮ ಮದರು ಕೈಗೇನು ಹಚ್ಕೊಂಡ್ಬರ್ತಾ ಇದ್ದೇನೆ ಅಂತ ಕೇಳಿದ್ರು ಅವರು.
ಹ್ಮ್ ಹ್ಮ್
ಅಷ್ಟು ನಾನು ಏನು ಮಾಡ್ತಿದ್ದೆ, ತೆಗೆದೇ ಮನೆಗೆ ಹೋಗ್ತಿದ್ದೆ, ಕೇಳ್ತಾರಂತೆ.
ಹ್ಮ್ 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 ಹ್ಮ್
ಆ ಡೇ ಏನೋ ನಮ್ಮ ರಿಲೇಷನ್ ಬಂದಿರು, ಅದು ಪಟ್ಟಿ ಹತ್ರದೇನೋ ಅಂತ, ಯಾವ್ದ್ರದ್ದೇನಿಲ್ಲ ಅಂದೆ. ಏ ಇಲ್ಲ, ಯಾತ್ರದ್ದು ಖರೆ ಹೇಳಿ ಏನಾಗಿದೆ ನಿಂಗೆ ಅಂತ. ಆಮೇಲೆ ನಾನು ನಮ್ಮ ಫಾದರ್ಗೆ ಹೇಳ್ಬಿಟ್ಟೆ ಹಿಂಗಿದೆ ಅಂತ.
ಸರ್, ಇಲ್ಲಿವರೆಗೂ ಎಲ್ಲೆಲ್ಲಿ ಬ್ಲಡ್ ಕೊಟ್ಟಿದ್ದೀರಾ ಸರ್ ತಾವು?
ಭಾಳ ಪ್ಲೇಸ್ ಆಗಿದೆ ಮೇಡಮ್, ಭಾಳ ಪ್ಲೇಸ್ ಆಗಿದೆ.
ಹ್ಮ್ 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 ಹ್ಮ್
ಬೆಲ್ಗಾಮು ಔಟ್ಸೈಡು, ಮತ್ತು ಇದು ಬ್ಲಡ್ ಇದು ಡೋನ್ ಇದು ಕಲೆಕ್ಟ್ ಇದು ಮಾಡ್ತಾರಲ್ಲ ಆ ಕಡೆ ಈ ಕಡೆ ಎಲ್ಲ ಸ್ಟೋರೇಜ್ ಅದು, ಅಲ್ಲೂ ಹೋಗಿದ್ದೆ ನಾ. ಎಲ್ಲ ನಾನು ರೆಕಾರ್ಡ್ನಲ್ಲಿ ಬುಕ್ನೆಲ್ಲ ರೆಕಾರ್ಡ್ ಮಾಡಿಬಿಟ್ಟೆ ನಾನು. Mahavir blood bank, Kapileshwar temple, Danamma temple, Sakal Marathi news paper, K L E Ayurvedic hospital, blood bank district hospital, B I M S college Belgaum, Lions Club Belgaum, civil hospital, K L E hospital, ಮುಂದೆ ಡ್ರಗ್ಸ್ ಕಂಟ್ರೋಲರ್ ಬೆಳಗಾವಿ ಅಲ್ಲಿ ಆಫೀಸಲ್ಲಿ, Mahavir blood bank, Lingayat community, Banagar Samaj, Karnataka government NACO, Saraswati Vachanalaya, Karanjimath Belagavi, Gokak doctors club, Rashtriya Swayam Sevak Sangh Belgaum wing, S P Agarwal ex S P S P ಆಫೀಸ್ನಲ್ಲಿ, ಮುಂದೆ ಸತೀಶ್ ಶುಗರ್ ಅವಾರ್ಡ್ಸ್ ಗೋಕಾಕ್, ದುರ್ದುಂಡೇಶ್ವರ ಮಠ ಸಂಕೇಶ್ವರ್, ಇಷ್ಟು ಥರ ಎಲ್ಲ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್ ಕೊಟ್ಟಿದ್ದೀರಾ ಸರ್.
ಹೌದು.
ತಾವು ಹತ್ತು ಬಾರಿ ರಕ್ತದಾನವನ್ನು ಮಾಡಿದ ಮೇಲೆ ತಂದೆ ತಾಯಿಗೆ ಹೇಳ್ತೀರಾ ರಕ್ತದಾನ ಮಾಡ್ತಾ ಇದ್ದೀನಿ ಅಂತ.
ಹ್ಞೂ
ಅವ್ರದ್ದು ಸಪೋರ್ಟ್ ಯಾವ ರೀತಿ ಇತ್ತು ಸರ್? ಮಾಡು ಅಂತ ಹೇಳಿದ್ರು ಅಥವಾ ಬೇಡ ಅಂತ ಏನಾದರೂ?
ಇಲ್ಲ, ಅಪ್ಪವರು ಹೇಳಿದರು, ಏನು ನೀ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಆದರೆ ನಿಂದು ಹೆಲ್ತ್ ನೋಡ್ಕೊಂಡು ನೀ ಕೊಡಂದ್ರು ಅವರು.
ಹ್ಞೂ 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 ಹ್ಞೂ
ಮೊದಲು ಅಷ್ಟೇ ಅಂದರು, ಬ್ಲಡ್ ನೀ ಕೊಡೋಕೆ ಹೋಗಬೇಡ, ಆಗೋದಿಲ್ಲ ಏನಾಗೋದಿಲ್ಲ ಅಂತೆ. ನಾನು ಇಲ್ಲ, ನಾನು ಮೆಡಿಕಲ್ನಲ್ಲಿದ್ದೇನೆ, ಏನು ಕೊಟ್ಟರೆ ಏನಾಗ್ತದೆ ಏನಿಲ್ಲ, ನನಗೆ ಐಡಿಯಾ ಇದೆ. ಅವ್ರು ಅಂದ್ರೆ ಇಲ್ಲ, ಬ್ಲಡ್ ಕೊಡೋದೇ ಇಲ್ಲ, ನಿಮ್ಗೆ ಆಗಲ್ಲ, ಕೊಡೋಕೆ ಬೇಡ. ನಾ ಅಷ್ಟೇ ಎಸ್ ಅಂದೆ ಅಷ್ಟೇ. ಫಾದರ್ ಮಾತ್ರ ಹೇಳಿದೆ, ನಾವು ಕೊಡೋ ಮುಂದೆ ಬ್ಲಡ್ ಚೆಕ್ ಮಾಡ್ತಾರೆ, ನನ್ನ ಎಬಿಲಿಟಿ ಇದ್ದರೆ ಅವ್ರು ತೊಗೋತಾರೆ, ಇಲ್ಲರೆ ತೊಗೊಳ್ಳಲ್ಲ, ಅದಕ್ಕೆ ನಮಗೇನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಅಪ್ಪವ್ರಿಗೂ ಮೆಡಿಕಲ್ ಇಷ್ಟು ಡಿಟೇಲ್ ಐಡಿಯಾ ಇಲ್ಲ. ಅದು ವಯಸ್ಸಂದರು, ನೀವು ಹೆಲ್ತ್ ನೋಡೇ ಕೊಡಪ್ಪ ಅಂತ ಇಷ್ಟೊಂದು ಮಾತು ಹೇಳಿದ್ರು ಅವ್ರು.
ಸರ್, ಆಯಿತು. ಮದುವೆಗಿಂತ ಮುಂಚೆ ತಂದೆ ತಾಯಿ ತಂದೆಯವರ ಒಪ್ಪಿಗೆಯನ್ನು ಪಡೆದು ರಕ್ತದಾನವನ್ನು ಮಾಡ್ತೀರಾ. ಮುಂದೆ ಮದುವೆ ಆದಮೇಲೆ ತಮ್ಮ ಪತ್ನಿಯವರ ಸಹಕಾರ ಯಾವ ರೀತಿ ಇತ್ತು ಸರ್?
ಯಾರು ಫುಲ್ ಇದಕ್ಕೆ ಸಪೋರ್ಟ್ ಕಂಟಿನ್ಯೂ ಮಾಡಂದ್ರು ಅವ್ರು, ಯಾವುದೂ ಏನು ಪ್ರಾಬ್ಲಮ್ ಇಲ್ಲ, ಆದರೆ ನಿಮ್ಮ ಹೆಲ್ತ್ ನೋಡ್ಕೊಂಡು ನೀವು ಕೊಡಿ, ಪ್ರಾಬ್ಲಮ್ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಟೆಂಪ್ರೇಚರ್ ಬಂದರೆ ಯಾರು ಇವ್ರು ತೊಗೊಳ್ಳಲ್ಲ ನಮ್ಮ ಕಡೆಗೆ, ಏನಾದರೂ ರೋಗಿದ್ರೆ ತೊಗೊಳ್ಳಲ್ಲ. ಅವಳು ಒಂದು ಸಜೆಷನ್ ಮಾಡಿದ್ಲು, ನಿಮ್ಗೆ ಯಾವುದಾದ್ರೂ ಗೊತ್ತಿಲ್ಲದೆ ರೋಗಿದ್ರೆ ನೀವು ಅದನ್ನ ಚೆಕ್ ಮಾಡಿಕೊಂಡೇ ನೀವು ಎವ್ರಿ ಟೈಮ್ ಬ್ಲಡ್ ಕೊಡು ಅಂತ ಒಂದು ಸಜೆಷನ್ ಹೇಳೋರು.
ಹ್ಞೂ
ಅಂದರೆ ನಿಮ್ಮದು ಬ್ಲಡ್ ಕರೆಕ್ಟ್ ಇದ್ದರೆ ಕರೆಕ್ಟ್, ಇಲ್ಲಾಂದರೆ ಅವ್ರಿಗೆ ರೋಗ ಬರ್ತದೆ. ಅದಕ್ಕೆ ಅದೊಂದು ಅವಳು ಸಜೆಷನ್ ಹೇಳಿದ್ಲು, ರೋಗ ಯಾವ್ದಾದ್ರು ಇದ್ರೇ ನೀವು ಚೆಕ್ ಮಾಡಿನೇ ಆಮೇಲೆ ನೀವು ಕೊಡಿರಿ, ಪ್ರಾಬ್ಲಮ್ ಏನೂ ಇಲ್ಲ, ಕೊಡ್ಬೋದು. ನಾನು
ಸರ್, ಇವಾಗ ತಾವು ಹೇಳ್ದಂಗೆ ಸಾಕಷ್ಟು ಕಡೆ ರಕ್ತದಾನವನ್ನು ಮಾಡ್ತೀರಾ, ಸಾಕಷ್ಟು ಜನರ ಜೀವವನ್ನು ಕೂಡ ಉಳಿಸ್ತೀರಾ. ಯಾವುದಾದ್ರೂ ಒಂದು ಗನ್ ಒಂದು ಘಟನೆ ಮನಸ್ಸಿಗೆ ತುಂಬ ಹತ್ತಿರವಾದದ್ದು ಅಂದರೆ, ಇವಾಗ ತಮ್ಮಿಂದ ರಕ್ತವನ್ನು ತೆಗೆದುಕೊಂಡು ತಮಗೆ ಕೃತಜ್ಞತೆಯನ್ನು ತಿಳಿಸಿದಂತಹ ಯಾವುದಾದ್ರೂ ಒಂದು ಘಟನೆಯನ್ನು ನಮ್ಮ ಜೊತೆಗೆ ಹಂಚ್ಕೋಬಹುದಾ?
ನಮ್ಮ ಬ್ಲಡ್ ಏನು ಕೊಡ್ತೀವಿ, ನಾನು ನಮ್ಮ ಶಾಪ್ ಹತ್ರನೇ ಐತೆ, ಅಲ್ಲಿ ಜನ ಬಂದು ನಮಗೆ ಎಲ್ಲರೂ ಬಂದು ನನಗೆ ನಮಸ್ಕಾರ ಮಾಡಿ ಹೋಗ್ತಾರೆ ನನಗೆ. ಅಂದರೆ ಈ ಥರ ಎಲ್ಲಿ ಸಿಗಲ್ಲ ನಮಗೆ. ಅದಕ್ಕೆ ನಮ್ಮದು ಇನ್ನೂ ಊರಿನಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ, ಅದಕ್ಕೂ ನಮ್ಗೆ ಬೇಕಾಯ್ದಕ್ಕೆ ಬಂದೇವು ಅಂಥೇಳಿ ನಾಂದೆ ನಾನು ಎವ್ರಿ ತ್ರೀ ಮಂತ್ಸ್ ಫೋರ್ ಮಂತ್ಸ್ಗೆ ಒಮ್ಮೆ ಕೊಡ್ತೇನೆ. ಇಲ್ಲ ನಮ್ಗೆ ಪ್ರಾಬ್ಲಮ್ ಆಗಿದೆ, ಅವಾಗ ಕೊಟ್ಟು ನಾ ಟೂ ಮಂತ್ಸ್ ಆಗಿತ್ತು. ಮುಂದೆ ಇವ್ರು ಡಾಕ್ಟ್ರ್ ಹತ್ರನೇ ಹೋಗಿದ್ದೀವಿ ನಾವು. ಆದರೆ ಅವ್ರು ಡಾಕ್ಟ್ರು ನಾ ಹೇಳಿಲ್ಲ ಅವ್ರಿಗೆ ಕೊಡ್ತಾ ಇದ್ದೇನೆ ಅಂಥೇಳಿ. ಕೊಟ್ಟು ಆಮೇಲೆ ಅವ್ರಿಗೆ ಹೇಳಿದೆ ಹಿಂಗಾಯ್ತು. ಅವರು ಫೈರ್ ಮಾಡಿಬಿಟ್ರು, ಇಲ್ಲಪ್ಪ ಅಷ್ಟು ಕೊಡೋಕೆ ಹೋಗಬೇಡ, ಯಾಕಂದರೆ ನಿಂಗೆ ಬ್ಲಡ್ ರೆಡಿ ಆಗಲಿಕ್ಕೆ ಮಿನಿಮಮ್ ತ್ರೀ ಮಂತ್ಸ್ ಬೇಕು, ಅದಕ್ಕೆ ನೀ ಟೂ ಮಂತ್ಸ್ಗೆ ಅದು ಕೊಟ್ಟರೆ ಮತ್ತೆ ನಿನಗೆ ನಾವು ಕೊಡಬೇಕಾಗ್ತದೆ. ಆದರೆ ನನಗೇನು ಫೀಲಿಂಗು, ನನ್ನ ಮುಂದೆ ಪೇಷಂಟು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹೀಗಾಗಿ ನಾನು ದೇವ್ರ ಮೇಲೆ ಭಾರ ಹಾಕಿ ಕೊಟ್ಬಿಟ್ಟೆ.
ಸರ್, ಯಾವತ್ತಾದರೂ ಅನ್ಸಿದ್ದಿದೆಯಾ ಬೇಡಪ್ಪ, ಯಾವುದಾದ್ರೂ ಒಂದು ಘಟನೆ ಬ್ಲಡ್ ಕೊಡೋದು ಬೇಡಪ್ಪ ಅಂತ ಅನ್ಸಿದ್ದು ಯಾವತ್ತಾದರೂ ಇದೆಯಾ?
ಏ ಇಲ್ಲ ಮೇಡಮ್, ನಾನು ಇನ್ನೂ ರೆಡಿ ಇದೆ ನೋಡಿ ಕೊಡಲಿಕ್ಕೆ.
ಇವಾಗ ತಮಗೆ ಎಪ್ಪತ್ತೈದು ವರ್ಷ ಅನಿಸುತ್ತೆ.
ನನಗೀಗ ರನ್ನಿಂಗ್ ಹಾಂ ಸೆವೆಂಟಿ ಸಿಕ್ಸ್ ನಂದು madam, one one fifty seven birth date, January first.
ಎಪ್ಪತ್ತಾರು ವರ್ಷ ಆದರೂ ತಮಗೆ ಇನ್ನೂ ಕೊಡಬೇಕು ಅಂತ ಮನಸ್ಸಿದೆ.
ಹೌದೌದು, ಇನ್ನೂ ಇಚ್ಛೆ ಇದೆ ನಂದು, ಇನ್ನೂ ಇದೆ ನಂದು.
ಆದರೆ
ಯಾಕಂದ್ರೆ ನನ್ನ ಹೆಲ್ತ್ ಚೆನ್ನಾಗಿದೆ, ಅದಕ್ಕೆ ನಂದು ಎಕ್ಸ್ಪೆಕ್ಟೇಷನು.
ಹ್ಞೂ ಹ್ಞೂ
ಹೆಲ್ತ್ ನಂದು ಕೆಟ್ಟಿದ್ರೆ ನಾ ವಿದೌಟ್ ನಾವು ಮಾಡ್ತೇವೆ, ಯಾಕಂದರೆ ನನ್ನ ಬ್ಲಡ್ ಅವ್ರಿಗೆ ಹೋದರೆ ಅದು ರೋಗ ಅವ್ರಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನನ್ನ ಬ್ಲಡ್ಡೇ ನನ್ನ ಕ್ಲಿಯರ್ ಇದೆ, ಏನು ಪ್ರಾಬ್ಲಮ್ನೇ ಇಲ್ಲ.
ಹ್ಞೂ ಯಾವ ವಯ
ಡಾಕ್ಟ್ರ್ ಇಷ್ಟೇ ಅಂತಾರೆ ನಮಗೆ, ಅವ್ರಂದ್ರೆ ಆಫ್ಟರ್ ಫಿಫ್ಟಿ ಬ್ಲಡ್ ಹುಟ್ಟೋದಿಲ್ಲ, ಅದಕ್ಕೆ ನೀವು ಕೊಡಬೇಡ ಅಂತಾರೆ ಅಷ್ಟೇ. ಆದರೂ ನಾವು ಸಿಕ್ಸ್ಟಿ ಮೇಲೆ ದಾಟಿ ಹೋಗೋ ಆದರೂ ಕೊಟ್ಟಿದ್ದೆ ನಾನು.
ಹ್ಞೂ ಸರ್, ತಾವು ರಕ್ತವನ್ನು ಕೊಟ್ಟಾಗ ಏನಾದರೂ ತೊಂದರೆ ಆಗಿದ್ದಿದೆಯಾ ಅಥವಾ ತಾವು ಕೆಲಸವನ್ನು ಮಾಡ್ಬೇಕಾದ್ರೆ ಏನಾದರೂ ತೊಂದರೆ ಏನಾದರೂ ಆಯಿತಾ ಅಂತ?
ಇಲ್ಲ ಮೇಡಮ್, ದೇವ್ರ ದಯದಿಂದ ನನಗೆ ಇವತ್ತು ನೋಡಿ, ನಾವು ಬ್ಲಡ್ ಕೊಟ್ಟು ಅವರು ವೈದ್ಯ ಡಾಕ್ಟ್ರು ಏ ಎರಡು ತಾಸು ಮಲ್ಕೊಂಡು ನೀವು ಹೋಗಂತಿರೋರು. ನಾನು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಜೊತೆ ಇದ್ದಾಗ ಮಾಡಿ ಅವ್ರು ಒಳಗೆ ಕಡೆ ಹೋದರೆ ಈ ಕಡೆ ನಾ ಶಾಪ್ ಹೋಗಿ ನಾ ವರ್ಕ್ ಹತ್ಬಿಟ್ಟಿದ್ದೆ. ಯಾವಾಗ ನನಗೆ ಬೋರ್ನೆಸ್ಸು ಹೀಗೇನೆ ಹೊಟ್ಟೆ ಬಂದಿಲ್ಲ, ಮತ್ತು ನನಗೆ ಯಾವುದೂ ಹ್ಯಾಬಿಟ್ ಇಲ್ಲ. ಅದರಿಂದ ಏನೋ ದೇವ್ರು ನನಗೆ ಚಲೋ ಇಟ್ಟಿರಿ ಅಷ್ಟೇ, ಯಾವುದೂ ಹ್ಯಾಬಿಟ್ ಇಲ್ಲ.
ಹ್ಞೂ ಹ್ಞೂ ವರ್ಷದಲ್ಲಿ ಎಷ್ಟು ಬಾರಿ ರಕ್ತವನ್ನು ಕೊಡ್ತೀರಾ ಸರ್ ತಾವು?
ನಾವು ತ್ರೀ ಟೈಮ್ಸ್ ರೇ ಫಿಕ್ಸ್ ರೀ ಆ್ಯಸ್ ಪರ್ ಇವ್ರದ್ದು ಡಾಕ್ಟರ್ ಲೆಕ್ಕದಲ್ಲೇ.
ಹ್ಞೂ ಹ್ಞೂ
ಆದರೆ ನಾನು ಫೈವ್ ಟೈಮ್ ಸಿಕ್ಸ್ ಟೈಮು ಕೊಟ್ಟಿದ್ದೀನಿ. ಯಾಕಂದರೆ ಅವರು ವೈದ್ಯ ಡಾಕ್ಟ್ರ್ ಹತ್ರ ಏನು ಅಲ್ಲಿ ಅಡ್ಮಿಟ್ ಮಾಡ್ಕೋತಿರೋ ಪೇಷಂಟ್ ನಮ್ದು ಶಾಪ್ ಗೊತ್ತಿತ್ತು ಅವ್ರಿಗೆ, ಕಾಲು ಬಂದು ಹಿಡಿಯೋರು ಅವರು.
ಹ್ಞೂ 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 ಹ್ಞೂ
ನೀವು ಹಾಫ್ ಬಾಟಲ್ ರೇ ಕೊಡ್ರಿ, ಇಲ್ಲ ನಮ್ಮ ಪೇಷಂಟ್ ಉಳಿಯಲ್ಲ.
ಹ್ಞೂ
ಅವರು ಎಲ್ಲ ಆ ಕಡೆ ಈ ಕಡೆ ತಿರುಗಾಡಿ ಬಂದು ಯಾರು ಇಲ್ಲಂದರೆ ಅವಾಗ ನನ್ನ ಕಡೆ ಬರ್ತಿರೋರು. ಅವಾಗ ನಾವು ಅವ್ರು ರಿಕ್ವೆಸ್ಟ್ ಮಾಡ್ಕೊತಿದ್ವಿ, ದಯಮಾಡಿ ನೀವು ವೈದ್ಯ ಡಾಕ್ಟ್ರಿಗೆ ಹೇಳುವಾಗಿಲ್ಲ ನನ್ನ ತೊಗೊಂಡಾರಂತ, ಇಲ್ಲ ಅವ್ರು ನನಗೆ ಫೈರ್ ಮಾಡ್ತಾರೆ, ಇಷ್ಟು ಟೈಮ್ ಕೊಡಬಾರ್ದು, ಯಾಕೆ ಕೊಡ್ತಾ ಇದ್ದೆ ನೀನು ಅಂತ, ನಿನ್ನ ಹೆಲ್ತ್ ಹಾಳಾಗ್ತದೆ, ಅದಕ್ಕೆ ನನಗೆ ನೀವು ಹೆಲ್ಪ್ ಮಾಡಿ, ಈಗ ನೀವು ನಾ ಕೊಟ್ಟಿದ್ದು ಹೇಳ್ಬಾರ್ದು ಅವ್ರಿಗೆ.
ಹ್ಞೂ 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 ಸರ್, ಈಗ ನಿಮಗೆ ಯಾರು ಪರ್ಸ್ನಲ್ಲಾಗಿ ಫೋನ್ ಮಾಡಿ ನಮಗೆ ಇಂತಹ ಬ್ಲಡ್ ಗ್ರೂಪ್ ಅರ್ಜೆಂಟಾಗಿ ಬೇಕಾಗಿದೆ ಅಂತ ಏನಾದರೂ ಕೇಳಿದ್ದೇನಾದರೂ ಇದೆಯಾ ಸರ್?
ಭಾಳ ಜನ ಕೇಳ್ತಾರೆ.
ಹ್ಞೂ ಹ್ಞೂ
ನಾನು ನನಗೆ ಯಾರು ಪ್ರೆಸೆಂಟ್ ಕೊಡ್ತಾ ಇದ್ದಾರೆ, ನಾವು ಅವ್ರ ಕಡೆ ಕರ್ಕೊಂಡು ಹೋಗಿ ಅವ್ರಿಗೆ ಕೊಡಿಸ್ತೇನೆ. ಅವ್ರಿಗೆ ಪರಿಚಯ ನಂದಿದೆ, ಎಲ್ಲಿ ಬ್ಲಡ್ ಬ್ಯಾಂಕು ಅಲ್ಲಿ ಇಲ್ಲಿ ನನ್ನ ಕಡೆ ಎಷ್ಟು ವರ್ಕ್ ಆಗ್ತದೆ ನಾನು ಮಾಡ್ತೀನಿ, ಪ್ರೆಸೆಂಟ್ ಕೂಡ ಮಾಡ್ತಾಯಿದ್ದೆ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ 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 ಸರ್, ತಾವು ಇಷ್ಟು ದಿನದಿಂದ ರಕ್ತವನ್ನು ಕೊಡ್ತಾ ಬಂದಿದ್ದೀರಾ, ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ರಕ್ತವನ್ನು ಕೊಡ್ತಾ ಬರ್ತಾ ಇದ್ದೀರಾ. ಏನಾದರೂ ಅಹಿತಕರ ಘಟನೆ ಅಂದರೆ ಏನಾದರೂ ಅಡೆತಡೆ ಏನಾದರೂ ಆಯ್ತಾ ಅಂತ?
ಅಪ್ ಟು ಟುಡೇ ಮೇಡಮ್ ಏನೂ ಆಗಿಲ್ಲ, ಏನೋ ದೇವರ ಆಶೀರ್ವಾದ ನನಗೆ, ಯಾವುದೂ ನನಗೆ ಅಡೆತಡೆ ಬಂದಿಲ್ಲ.
ಹ್ಞೂ ಹ್ಞೂ
ಅದರಿಂದ ನನ್ನ ಹೆಲ್ತ್ ಮೇಲೆ ಏನೂ ಪರಿಣಾಮ ಆಗಿಲ್ಲ.
ಹ್ಞೂ ಹ್ಞೂ.
ಯಾಕಂದ್ರೆ ನಾವು ಹೆಲ್ತ್ ಡಿಪಾರ್ಟ್ಮೆಂಟೇ ಇರ್ತೇವೆ ನಾವು. ಹೀಗಾಗಿ ನಾನು ಚೆಕ್ ಮಾಡ್ಕೋತಾ ಇದ್ದೆ. ನನಗೆ ಇದರಿಂದ ಯಾವತ್ತೂ ಇವತ್ತಿನ ತಗ ಇಲ್ಲ, ವೀಕ್ನೆಸ್ ಕೂಡ ನನಗೆ ಅನಿಸಲ್ಲ.
ಹ್ಮ್ ಹ್ಮ್
ಈಗ ಪ್ರೆಸೆಂಟ್ ಕೂಡ ನಾನು ಡೈಲಿ ನಾಲ್ಕು ಕಿಲೋಮೀಟ್ರ್ ನಡೀತೇನೆ ಡೈಲಿ, ನನಗೇನೂ ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಸರ್, ನಿಮ್ಮ ಕುಟುಂಬದವರು ಸಹ ಈ ಒಂದು ಮಹತ್ ಕಾರ್ಯದಲ್ಲಿ, ಒಂದು ರಕ್ತದಾನ ಮಾಡುವಂತಹ ಮಹತ್ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಹೇಗೆ?
ಇಲ್ಲ, ಅವ್ರಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಇಲ್ಲಾಂದ್ರೆ ನಾವು ಅವ್ರನ್ನೂ ಸ್ಟಾರ್ಟ್ ಮಾಡಿದ್ದೆ, ಹೆಲ್ತ್ ಪ್ರಾಬ್ಲಮಿಂದ ಅವ್ರಿಗೆ ಆಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಆಯ್ತು ಹೆಲ್ತ್ ಅವ್ರಿಗೆ.
ಹ್ಮ್ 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 ಹ್ಮ್
ಹೀಗಾಗಿ ಅವ್ರ ಅವ್ರು ರೆಡಿ ಇದ್ದರು, ಆದರೆ ಡಾಕ್ಟರ್ ಬೇಡ ಅಂದ್ರೆ ಅವ್ರಿಗೆ. ನಮ್ಮ ಮಗು ಕೊಟ್ಟಿದ್ರಿ. ಹಾಂ, ನಮ್ಮ ಚಿರಂಜೀವ ನಾನು ನಾ ಮಾಡಿದ್ದು ನೋಡಿ ಅವನು ಒಂದು ತ್ರೀ ಟೈಮ್ಸ್ ಬ್ಲಡ್ ಡೊನೇಟ್ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ನಾ ಹೇಳಿದ ತಕ್ಷಣ ಅವನು ಒಂದು ಎಮರ್ಜೆನ್ಸಿಯಲ್ಲಿದ್ದೆ, ಅಲ್ಲಿ ಮಾಡಿ ಹೇಳಿದ್ದೆ ಅವನಿಗೆ, ತ್ರೀ ಟೈಮ್ಸ್ ಕೊಟ್ಟಿದ್ದಾನೆ ಅವನು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ ಅವನಿಗೆ, ಇಯರ್ಲಿ ಮಿನಿಮಮ್ ಒಂದಾದರೂ ಟೈಮ್ ಕೊಡಪ್ಪ, ಒಂದು ಹೆಲ್ಪ್ ಆಗ್ತದೆ ನಿನಗೆ ಅಂತ. ಆಯಿತು, ನಾನು ಮಾಡ್ತೇನೆ ಅಂದಿದ್ದಾನೆ ಅವನು.
ಸರ್, ಜನರಲ್ಲಿ ಅಷ್ಟಾಗಿ ಒಂದು ರಕ್ತದಾನದ ಬಗ್ಗೆ ಅವೇರ್ನೆಸ್ ಅನ್ನುವಂಥದ್ದು ಅಷ್ಟಾಗಿ ಇಲ್ಲ. ತಾವೇನಾದರೂ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕಾಗಿ ಏನಾದರೂ ಜಾಗೃತಿ ಕಾರ್ಯಕ್ರಮಗಳೇನಾದರೂ ಹಾಕೊಳ್ತಾ ಇದ್ದೀರಾ ಹೇಗೆ?
ನಾವು ದಾನಮ್ಮ ಮಂದಿರದಲ್ಲಿ ನನಗೆ ನಂದು ಎರಡು ಮೂರು ಭಾಷಣ ಇಟ್ಟಿದ್ರು ಅವರು. ಅಂದರೆ ಕೊಟ್ಟರೆ ಏನಾಗ್ತದೆ ಏನಿಲ್ಲ. ಮತ್ತು ನಮ್ಮ ಜೈನ್ ಸಮಾಜ ಇದೆ, ಅವ್ರು ನನ್ನ ಕರೆಸಿದ್ರು, ಮರಾಠ ಸಮಾಜ ಅಂದರೆ ನಮ್ಮ ಪರಿಚಯ ಇದ್ದವರೇ. ಇಷ್ಟು ಟೈಮ್ ಕೊಟ್ಟು ಇವ್ರು ಹೀಗೆ ಇದ್ದಾರೆ ಅನ್ನೋ ಕಣ್ಮುಂದೆ ಇದ್ರಲ್ಲ ಅವ್ರು. ನಾ ಹೇಳಿದಾಗೆ ಅವ್ರಿಗೆ ಗೊತ್ತು ನಾ ಇಷ್ಟು ಟೈಮ್ ಕೊಟ್ಟಿದ್ದೇನಂತ. ಅವಾಗೆ ಭಾಳ ಜನ ವಿಚಾರ ಮಾಡಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅದೇ ನನಗೆ ದೇವ್ರ ದಯ ಅಂತೆ ನಾನು. ಅಂದರೆ ಅಷ್ಟು ಮತ್ತೆ ಪ್ಲಸ್ ಪಾಯಿಂಟ್ ಆಯಿತು, ಬ್ಲಡ್ ಸಿಗೋದು ಅವ್ರಿಗೊಂದು ಇದಾಯ್ತು ಅದು. ಇಲ್ಲಾಂದರೆ ಸಿಗತ್ತಾಗಿಲ್ಲ ಅಷ್ಟು ಬ್ಲಡ್ ಅದು.
ಹ್ಮ್ ಹ್ಮ್
ಭಾಳ ಜನ ನಾನು ಚೇಂಜ್ ಮಾಡಿದ್ದೇನೆ ಭಾಳ ಜನಕ್ಕೆ, ನಾನು ನೋಡಿ ಅವರು ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್
ಇಷ್ಟು ಏಜ್ ಆದರೂ ಈಗ ನಿಮ್ಗೆ ರೋಗ ಆಗಿಲ್ಲ ಏನಿಲ್ಲ, ನಾವು ಯಾಕೆ ಕೊಡಬಾರ್ದು, ಈ ಥರ ಆಗಿ ಜನ ಮೂರ್ನಾಲ್ಕು ಜನ ನಮ್ಮ ಫ್ರೆಂಡು ಕೊಟ್ಟಿದ್ದಾರೆ.
ಸರ್, ಕೆಲವೊಂದು ಬ್ಲಡ್ ಗ್ರೂಪ್ಸ್ ಇರುತ್ತೆ, ತುಂಬ ಕಷ್ಟ ಅದು ಸಿಗುವಂಥದ್ದು. ಅಂತಹ ಬ್ಲಡ್ ಗ್ರೂಪ್ ಇರುವಂಥವರು ಅವರಿಗೆ ಯಾವ ರೀತಿ ಮೋಟಿವೇಶನ್ ಮಾಡ್ತೀರಾ ಸರ್, ಬ್ಲಡ್ಡನ್ನು ಕೊಡಿ ಅಂತೇಳಿ? ಇವಾಗ ಮಾಮೂಲಿಯಾಗಿ ಬಿ ಪಾಸಿಟಿವ್ ಅಂದರೆ ಸಿಗುತ್ತೆ, ಮಾಮೂ ಕಾಮನ್.
ಕಾಮನ್ ಕಾಮನ್ ಹೌದು
ಉಳಿದಂತಹ ಬ್ಲಡ್ ಗ್ರೂಪ್ ಕೆಲವೊಂದಷ್ಟು blood groups, negative blood groups ಎಲ್ಲ ಇರುತ್ತೆ, ಅದು ತುಂಬ ರೇರ್.
ಹೌದು.
ಅಂತಹ ಬ್ಲಡ್ಡನ್ನು ಹೊಂದಿರುವಂಥವರಿಗೆ ಬ್ಲಡ್ಡನ್ನು ದಾನ ಮಾಡಿ ಅಂತ ಯಾವ ರೀತಿ ತಾವು ಮೋಟಿವೇಶನ್ ಮಾಡ್ತೀರಾ?
ಹ್ಞೂ ಹೀಗಿದೆ ಮೇಡಮ್, ಅವ್ರದ್ದು ಅಡ್ರೆಸ್ ಎಲ್ಲ ಡಾಕ್ಟ್ರ್ ಹತ್ರ ಅಂದರೆ ಪೇಷಂಟ್ ಹತ್ರ ಎಲ್ಲ ಕಡೆ ಇರ್ತದೆ. ನಂದು ಅವ್ರದ್ದು ಭೇಟಿ ರಗಡ್ಸಲಾಗಿದೆ. ಅವರು ಅದ ಅಂತಾರೆ, ನಾವು ಏನು ಟೈಮ್ನಲ್ಲಿದೆಯಲ್ಲ ನಾವು ಅಷ್ಟು ಕೊಡ್ಬೋದು, ಎಕ್ಸ್ಟ್ರಾ ಆದರೆ ನಮ್ಮ ಕಡೆ ಆಗಲ್ಲ, ಯಾಕಂದರೆ ಮತ್ತೆ ಮತ್ತು ನಮ್ಗೆ ಬ್ಲಡ್ ಹಾಕಬೇಕಾಗ್ತದೆ.
ಹ್ಮ್ ಹ್ಮ್
ನಾನು ಇಬ್ಬರು ಮೂರು ಜನ ತಯಾರು ಮಾಡಿದ್ದೆ, ಅವರು ಇದು ರೆಡಿ ಇರಲಿಲ್ಲ, ಇಲ್ಲ ಕೊಟ್ಟರೆ ವೀಕ್ ಆಗ್ತಾರೆ ಹಾಗೆ ಹೀಗೆ ಅಂತ. ನಾನು ನನ್ನ ರೆಕಾರ್ಡ್ ತೋರಿಸಿದೆ ಅವ್ರಿಗೆ, ಮತ್ತು ಆ ವೈದ್ಯ ಹತ್ರ ಕರ್ಕೊಂಡು ಹೋಗಿ ಹೇಳಿದೆ ಅವ್ರಿಗೆ. ಅವರೆಲ್ಲ ಅವ್ರಿಗೆ ಹೇಳಿದ್ರು ಇಲ್ಲ ಇದ್ದೀರ ಅಂತ. ಅವಾಗಿಂದ ಅವರು ಕೊಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಏನೋ ಲಕ್ ಅವ್ರದ್ದು. ಯಾಕೆ ರೇರ್ ಗ್ರೂಪ್ ಸಿಗಲ್ಲ ರೀ ಮೇಡಮ್, ವೆರಿ ರೇರ್. ಅದೇ ನನಗೆ ಫೀಲ್ ಆಗ್ತದೆ ರೀ. ಆರ್ಡಿನರಿ ನಿಮ್ಗೆ ಸಿಗ್ಬೋದು, ಅವ್ರದ್ದು ಕಷ್ಟ ಭಾಳ ಕಷ್ಟ ರೀ. ಮತ್ತೇನಾಗ್ತದೆ ಮೇಡಮ್, ಅವ್ರಿಗೆ ನಾವು ಹೆಚ್ಚು ಫೋರ್ಸ್ ಮಾಡ್ಲಿಕ್ಕೆ ಯಾಕಂದರೆ ಇರೋದೇ ಜನ ಲಿಮಿಟೆಡ್ ಅವರು.
ಒಂದು ಏಳೆಂಟು ಜನ ಬಂದು ನಮ್ಮ ಕೊಡಿ ನಿಮ್ಮ ಕೊಡಿ ಅಂದ್ರೆ ಅವರು ಎಲ್ಲಿದ್ದು ಕೊಡೋರು? ಯಾಕಂದರೆ ಇರೋದೇ ಜನ ಕಮ್ಮಿ ಇದೆ. ಆ ಬ್ಲಡ್ ಸ್ಪೆಷಲ್ ಬ್ಲಡ್ ಇದ್ದವರು ಈ ಥರ ಇಷ್ಟು ಜನಸಂಖ್ಯೆ ಇಲ್ಲ ಅವರು. ಅದು ಪ್ರಾಬ್ಲಮ್, ಬಿಗ್ ಪ್ರಾಬ್ಲಮ್ ಇದೆ ಈಗ ಪ್ರೆಸೆಂಟ್ ಕೂಡ ಬಿಗ್ ಪ್ರಾಬ್ಲಮ್ ಅದು.
ತಮ್ಮ ಬ್ಲಡ್ ಗ್ರೂಪ್ ಯಾವುದು sir?
B positive. B positive.
B positive. ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani ninety point four F M. ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಬ್ಲಡ್ ಮ್ಯಾನ್ ಎಂದೇ ಪ್ರಖ್ಯಾತಿಯನ್ನು ಹೊಂದಿದಂಥ ಶ್ರೀ ಶಿವಲಿಂಗಪ್ಪ ಕಿತ್ತೂರವರು. ಸರ್, ಈಗ ರಕ್ತದಾನದ ಮಹತ್ವ ಏನು ಸರ್? ಇವಾಗ ನಾ ನಾವು ಬ್ಲಡ್ಡನ್ನು ಕೊಡ್ತೀವಿ, ಅದು ಒಂದು ಜೀವವನ್ನು ಉಳಿಸುತ್ತೆ ಆಯಿತು. ಆದರೆ ನಮಗೆ ಏನು ಯೂಸ್, ನಾವು ಬ್ಲಡ್ ಕೊಟ್ಟೋರಿಗೆ ಏನು ಹೆಲ್ಪ್ ಆಗುತ್ತೆ ಅದರಿಂದ ಅಂತ?
ಬೆ ಬಿಗ್ ಕ್ವಶನ್ ಕೇರ್. ನಿಮ್ಗೆ ಯಾವುದೂ ರೋಗ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಗಟ್ಟಲ್ನ ನೀರಿನಂತರ ಹೊಲಸಾಗ್ತದೆ ಅದು. ನೀರು ಹರಿತಾ ಇದ್ದರೆ ಕ್ಲಿಯರ್ ಇರ್ತದೆ. ಇದೇ ಇದಾರೆ ನೋಡ್ರಿ. ಯಾವುದೂ ಈಗ ನನಗೆ ನನ್ನೇ ತೊಗೊಳ್ರಿ ನೀವು, ಯಾವುದೂ ರೋಗನೇ ಇಲ್ಲ ನನಗೆ. ನನಗೆ ಜ್ವರ ಬಂದೇ ನಂಗೆ ಅನ್ಸುತ್ತೆ ಒಂದು ಇಪ್ಪತ್ತು ಮೂವತ್ತು ವರ್ಷ ಆಗಿರ್ಬೋದು. ಹೊಸ ರಕ್ತ ಹರಿತಾ ಇದ್ದರೆ ಯಾವುದು ನಮ್ಗೆ ರೋಗ ಬರಲ್ಲ. ಇದ್ದರೆ ಅದು ಪ್ರಾಬ್ಲಮ್. ಹಾಗೆ ಇದ್ದರೆ ನನ್ನ ವಿಚಾರಲ್ಲೇ ನಾವು ಮಿನಿಮಮ್ ಇಯರ್ಲಿ ಟೂ ಇಯರ್ಲಿ ಒಮ್ಮೆ ಕೊಡಬೇಕು ಅವರು.
ಹ್ಞೂ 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 ಹ್ಞೂ
ನಿಮ್ಗೆ ಯಾವುದೂ ರೋಗನೇ ಬರೋದಿಲ್ಲ. ಚೇಂಜ್ ಆಗ್ತಾ ಇರ್ತದೆ ಬ್ಲಡ್, ಒಂದೇ ತ ಒಂದೇ ಕಡೆ ಉಳಿಯಲ್ಲ ಅದು. ಇದು ನಮ್ಮ ಇವ್ರ ವೈದ್ಯ ಡಾಕ್ಟ್ರ್ ಅದೇ ನನಗೆ ಗಟರ್ನಲ್ಲಿ ನೀರು ಕೂತ್ರೆ ಹೆಂಗೆ ಆಗ್ತದೆ, ಅದು ಹರ್ಕೊತಿದ್ರೆ ಅಲ್ಲೇ ಉಳಿತದೆ, ಹರ್ಕೊತಿದ್ರೆ ಏನಾಗೋಲ್ಲ. ಹಾಗೆ ನಾವು ಬ್ಲಡ್ ಹಾಗೆ ಇಟ್ಕೊತ ಹೋದರೆ ನಮ್ಮ ಪ್ರಾಬ್ಲಮ್ ಅದು. ಬ್ಲಡ್ ಹರಿಬೇಕು, ಹೊರಗಡೆ ಹೋಗಬೇಕು ಅಂದರೆ ನಮ್ಮದು ಕರೆಕ್ಟ್ ಲೈಫ್ ಅಂತಿರೋರು. ಕರೆಕ್ಟ್ ಇದೆ ಮೇಡಮ್ ಅವರು. ಯಾಕಂದ್ರೆ ಉದಾಹರಣೆ ನಾನೇನು ತೊಗೊಂಡ್ರಲ್ಲ, ಇಷ್ಟಾಗಿ ಕೂಡ ನಮ್ಗೆ ಯಾವ ರೋಗಿಲ್ಲ, ರೀಸನ್ ಮಾತ್ರ ಅದು.
ಹ್ಞೂ ಹ್ಞೂ ಇವಾಗ ರಕ್ತ ಕೊಟ್ಟ ನಂತರ ಯಾವ ರೀತಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅಂತ ಸರ್?
ಮುನ್ನೆಚ್ಚರಿಕೆ ಅಂದರೆ ಫಸ್ಟ್ ನೋಡಿರಿ, ಬ್ಲಡ್ ಕೊಟ್ಟ ತಕ್ಷಣ ನಾವು ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ರೆಸ್ಟ್ ತೊಗೋಬೇಕು. ಇದಾದರೆ ನೆಕ್ಸ್ಟ್ ಡೇ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಅನ್ನಿಸ್ತಿದ್ರೆ ನೀವು ಡೈರೆಕ್ಟ್ ಡಾಕ್ಟ್ರಿಗೆ ಭೇಟಿ ಆಗಬೇಕು. ಯಾಕಂದರೆ ಬ್ಲಡ್ ಒಮ್ಮೊಮ್ಮೆ ನಿಮ್ಮದು ಬಾಡಿ ಒಂದು ಭಾಳ ಕಮ್ಮಿ ಆದರೆ ನಿಮಗೂ ಪ್ರಾಬ್ಲಮ್ ಬರ್ತದೆ. ಅದಕ್ಕೆ ಸೆಕೆಂಡ್ ಡೇ ನೀವು ಏನು ಅನ್ಈಸಿನೇ ಅನ್ಸಕತ್ತಿದ್ದರೆ ನೀವು ಡಾಕ್ಟ್ರ್ ಭೇಟಿ ಆಗ್ಬೋದು, ಹಿಂಗೆ ಆದೆ ಅಂತೆ. ಆದರೂ ಡಾಕ್ಟ್ರ್ ಕರೆಕ್ಟ್ ಹೇಳ್ತಾರೆ ಏನು ನಿಮ್ಗಾಗೈತೆ, ಏನೂ ಪ್ರಾಬ್ಲಮ್ ಇಲ್ಲ,
ಸರ್, ಈಗ ತಾವು ತಮ್ಮ ಒಂದು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಒಂದು ಈ ನಿರ್ಧಾರವನ್ನು ಮಾಡ್ತೀರಾ, ರಕ್ತದಾನವನ್ನು ಮಾಡಬೇಕು ಅಂತ ಹೇಳಿ ಕಂಟಿನ್ಯೂ ಕೂಡ ಮಾಡ್ಕೊಂಡು ಬರ್ತೀರಾ. ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಅದನ್ನು ಕಂಟಿನ್ಯೂ ಕೂಡ ಮಾಡ್ಕೊಂಡು ಬರ್ತೀರಾ. ಇವಾಗ ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡು ನಿರ್ಧಾರವನ್ನೇನಾದರೂ ಮಾಡಿದರೆ ಒಂದು ಐದು ವರ್ಷ ಹತ್ತು ವರ್ಷ ಮಾತ್ರ ಅದನ್ನು ಮಾಡ್ತೀವಿ.
ಮಾಡ್ಬೋದು.
ಆದರೆ ತಾವು ಹೇಗೆ ಇಷ್ಟು ಸುದೀರ್ಘವಾಗಿ ಆ ಒಂದು ಪಯಣವನ್ನು ಬೆಳೆಸ್ಕೊಂಡು ಬಂದ್ರಿ, ಅದು ಅದು ಹೇಗೆ, ಅದಕ್ಕೇನು ಕಾರಣ ಸರ್?
ಅದೇ ನಾನು ಅದು ಕ್ರೆಡಿಟ್ ದೇವರಿಗೆ ಕೊಡ್ತೀನಿ, ಅವರಿಗೆ ಕೊಡೋದು. ಯಾಕಂದರೆ ನೀವು ಹೇಳಿದಾಗೆ ಬೇರೆ ಏನಾದರೂ ನಾವು ಒನ್ ಇಯರ್ ಫೈವ್ ಇಯರ್ ಮಾಡ್ಬೋದು, ಇದಿದ್ದರೆ ದೇವರ ಆಶೀರ್ವಾದ ಇಲ್ಲಿ ಶಿವ ಇದಾಗಲ್ಲ, ಇಂಪಾಸಿಬಲ್. ಸೆಕೆಂಡ್ ಇಯರ್ನೇ ನಮ್ಗೆ ಕ್ಲೋಸ್ ಆಗ್ಬೋದು, ಅದು ಇದೆ, ಏನೋ ದೇವರ ಆಶೀರ್ವಾದನೇ ಆಗ್ಬೋದು. ನಾ ಅದಕ್ಕೆ ದೇವ್ರಿಗೆ ಇಷ್ಟೇ ಬೇಡ್ಕೊಂಡಿದ್ದೆ, ನನಗೆ ಇನ್ನೂ ಆರಾಮಿಡಪ್ಪ, ನಾ ಬ್ಲಡ್ ಕೊಡ್ಬೇಕು ನನಗೆ. ಎಲ್ಲ ಸಿಗ್ ಏನಾಗಿದೆ ಮೇಡಮ್, ಈಗ ಬ್ಲಡ್ಡನ್ನೇ ಇಲ್ಲ, ಎಲ್ಲ ಹೆಂಗೆ ಹುಡುಗರ್ಸು ಹ್ಯಾಬಿಟ್ಸು ಬಿಗ್ ಪ್ರಾಬ್ಲಮ್ ಇದೆ ಈಗ ಪ್ರೆಸೆಂಟ್ ಇನ್ ಈ future days very big problem. ಎಲ್ಲ ಸಿಗ್ಬೋದು, ನಿಮ್ಮ ಬ್ಲಡ್ ಸಿಗೋದಿಲ್ಲ. ಈಗ ಕೂಡ ನೋಡ್ರಿ, ಎಲ್ಲಿ ನಮ್ಮದು ಎಲ್ಲಿ ಬ್ಲಡ್ ಬಿ ಬ್ಯಾಂಕ್ ಇದ್ದರೆ ಇದು ಇದು ನನಗೆಲ್ಲ ಕರೀತಾರೆ, ನಿಮ್ಮ ಫ್ರೆಂಡ್ ಯಾರಿದ್ರೆ ಕರ್ಕೊಂಡು ಬಾಪ, ಒಂದು ಟು ಇಬ್ಬರು ಮೂರು ಜನ ಅಂತ. ಈ ಈ ಪ್ರಾಬ್ಲಮ್ ಬಂದಿದೆ ಈಗ. ಕೋಕೋ ಕೋಲಾ ಬಾಟ್ಲಿ ಸಿಗ್ತದೆ, ಆದರೆ ಈಗ ಬ್ಲಡ್ ಸಿಗೋದಿಲ್ಲ ಈಗ.
ನಾವು ಮಾತ್ರ ನಮ್ಮ ದಾನಮ್ಮ ಗುಡಿಯಲ್ಲಿ ಸ್ವಲ್ಪ ಅವೇರ್ನೆಸ್ ಭಾಳ ಮಾಡ್ತಾಯಿದ್ದೀವಿ ಇದ್ರ ಬಗ್ಗೆ, ಬ್ಲಡ್ ಸಂಬಂಧ. ಸ್ವಲ್ಪ ನಾನು ಗ್ರೂಪ್ ತಯಾರು ಮಾಡ್ತಾ ಇದ್ದೇನೆ ಈಗ, ಮತ್ತು ಥೋಡೆ ಮಂದಿ ರೆಡಿನೂ ಆಗಿದ್ದಾರೆ ಈಗ. ಅದು ಏನಿದೆ ರೀ ಮೇಡಮ್, ಒಂದು ಪ್ರಾಬ್ಲಮ್ ಈಗ ಹ್ಯಾಬಿಟ್ ಭಾಳ ಆಗಿಬಿಟ್ಟಿದೆ, ಅದೇ ಬಿಗ್ ಪ್ರಾಬ್ಲಮ್ ಈಗ. ಹೆಂಗೆ ಹುಡುಗರು ಎಲ್ಲ ಕೇಳಲ್ಲ ಅವರು. ಮತ್ತು ಇದಕ್ಕೆ ಹ್ಯಾಬಿಟ್ ಆದರೆ ಅವರು ನಮ್ಮ ಬ್ಲಡ್ ಅವ್ರಿಗೆ ಹೋದರೆ ಮತ್ತು ಅವರು ರೋಗಿಷ್ಟನೇ.
ಹ್ಮ್ ಹ್ಮ್ ಹ್ಮ್
ನಾ ಕ್ಲಿಯರ್ ಇದ್ದರೆ ತೊಗೋತಾರೆ, ಇಲ್ಲ ನಂದು ಇಂಪ್ಯೂರ್ ಇದ್ದರೆ ಅವನು ಇಂಪ್ಯೂರನೇ. ಬಿಗ್ ಪ್ರಾಬ್ಲಮ್ ಈಗ.
ಅಂದರೆ ಆರೋಗ್ಯವಂತ ವ್ಯಕ್ತಿ ಯಾರು ಬೇಕಾದ್ರೂ ಕೊಡಬಹುದು.
ಕೊಡ್ಬೋದು ಕೊಡ್ಬೋದು, ಆದರೆ ರೋಗಿ ಹತ್ರ ಕೊಡ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಅವ್ನು ಸೇಮ್ ಎಲ್ಲ ಟ್ರಾನ್ಸ್ಫರ್ ಆಗಿಬಿಡ್ತೈತೆ ಅವನಿಗೆ. ಅದು ನಮ್ಮ ದಾನಮ್ಮ ಗುಡಿಯಲ್ಲೇ ಹೇಳಿದ್ದೇನೆ, ಎವ್ರಿ ಇಯರ್ ನೀವು ಟೂ ಇತ್ತು ತಗೋರಿ ಕ್ಲಾಸಸ್ ಅಬೌಟ್ ಬ್ಲಡ್ ಡೊನೇಷನ್, ಯಾಕೆ ಮಾಡಬೇಕು, ಏನು ಆಗ್ತದೆ ಇದ್ರ ಬಗ್ಗೆ. ಯಾಕಂದ್ರೆ ನಮ್ಮ ಜನ ಭರ್ಪೂರ ಲಿಂಗಾಯತ್ಸು, ಅದಕ್ಕೆ ನೀವು ಕಂಪಲ್ಸರಿ ಇಡಿ, ಹುಡುಗರಿಗೆ ಈಗಿಂದ ಸ್ವಲ್ಪ ವಾರ್ನಿಂಗ್ ಕೊಡಿ, ಹ್ಯಾಬಿಟ್ಸ್ ಮಾಡಬೇಡಿ ಅಂತ. ಮುಂದೆ ಬ್ಲಡ್ ನಮಗೆ ನಮ್ಗೆ ಸಿಗಲ್ಲ. ಮತ್ತು ಹೊರಗಡೆ ನೀವು ಎಲ್ಲಿ ಈಗ ಇಷ್ಟು ಪ್ರಾಬ್ಲಮ್ ಇದೆ ರೀ, ಇನ್ನೂ ನನಗೆ ಫೋನ್ ಬರ್ತದೆ, ನೋಡಿರಿ ನಿಮ್ದು ಡಯ ನಿಮ್ದು ಮುಗಿದು ಹೋಗಿದೆ, ನಿಮ್ಮ ಫ್ರೆಂಡ್ ಯಾರೋ ಇದ್ರೆ ಸ್ವಲ್ಪ ಕರ್ಕೊಂಬರ್ರಿ ಅರ್ಜೆಂಟ್ ಅಂತ. ಬಿಗ್ ಪ್ರಾಬ್ಲಮ್ ಆಗಿದೆ ಈಗ, ಯಾರೂ ಸಿಗೋದೇ ಇಲ್ಲ ಮೇಡಮ್ ಈಗ.
ಸರ್, ನಿಮಗೆ ಈ ಒಂದು ರಕ್ತದಾನಕ್ಕೆ ಸಂಬಂಧಪಟ್ಟಂತೆ ಕೆಲವಷ್ಟು ಪ್ರಶಸ್ತಿಗಳು ಕೂಡ ಬಂದಿದೆ. ಅಂದರೆ ಗೌರವವನ್ನು ಕೊಟ್ಟಿದ್ದಾರೆ, ತಮ್ಮನ್ನು ಗುರುತಿಸಿದ್ದಾರೆ, ತಮಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ.
ಹೌದು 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 ಹೌದು
ಅಂದರೆ ತಮ್ಮ ಈ ಒಂದು ಒಳ್ಳೆಯ ಕೆಲಸಕ್ಕೆ ಬೆನ್ನನ್ನು ತಟ್ಟಿದ್ದಾರೆ.
ಕರೆಕ್ಟ್.
ತಮಗೆ ಬಂದ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಹೇಳೋದಾದರೆ ಸರ್?
ನಾ ಏನು ನಂದೆಲ್ಲ ಪುರಸ್ಕಾರ ಅದು ಇದು ಎಲ್ಲ ದೇವ್ರಿಗೆ ಅರ್ಪಿಸ್ತೇನೆ ಇದು. ಯಾಕಂದರೆ ನನ್ನ ಹೆಲ್ತ್ ಅವನಿಗೆ ಇಟ್ಟಾನಂತೆ ನಾ ಕೊಡ್ಬೋದು, ಇಲ್ಲಾಂದರೆ ಇಂಪಾಸಿಬಲ್. ನನಗೆ ಹ್ಯಾಬಿಟ್ ಇಲ್ಲ ಆ ಮಾತು ಬೇರೆ, ಆದರೆ ಹೆಲ್ತ್ನೂ ಕೂಡ ದೇವ್ರು ನನಗೆ ಕೊಟ್ಟಿದ್ದಾನಂತೆ ನಾ ಕೊಟ್ಟಿದ್ದೆ, ಇಲ್ಲಾಂದ್ರೆ ಇಂಪಾಸಿಬಲ್ ಮೇಡಮ್. ಇನ್ನೂ ಎಲ್ಲರಿಗೂ ಆರಾಮಿರಲಿ, ಎಲ್ಲರೂ ಹೀಗೆ ಆಗಲ್ಲ ಅಂತ ನಾನು ಬಿಡ್ಕೋತೇನೆ ದೇವರ.
ಸರ್, ಕೊನೆಯದಾಗಿ ಕಾರ್ಯಕ್ರಮದಲ್ಲಿ ನಮ್ಮ ಕೇಳುಗರಿಗೆ ಹಾಗೆಯೇ ಯುವಕರಿಗೆ ಈ ಒಂದು ರಕ್ತದಾನದ ಬಗ್ಗೆ ಯಾವ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ರಕ್ತದಾನ ನೋಡಿ, ಇದು ರಕ್ತ ಅಂದರೆ ನಮಗೆ ಯಾವುದೂ ಪರ್ಚೇಸ್ ಮಾಡ್ಲಿಕ್ಕೆ ಬರಲ್ಲ, ಎಲ್ಲಾದರೂ ಹೋಗಿ ತೊಗೊಂಡು ಬಂದು ಇಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ಆ ಥರ ಇಲ್ಲ. ಮನುಷ್ಯನಲ್ಲೇ ಇರ್ತದೆ ಬ್ಲಡ್. ಅದಕ್ಕೆ ಮ್ಯಾಕ್ಸಿಮಮ್ ಯಾವುದೂ ಹ್ಯಾಬಿಟ್ ಮಾಡಲ್ದೆ ಚಲೋ ಮನಸ್ಸಿಂದ ನೀವು ಆರೋಗ್ಯ ತೆಗೆದ್ರೆ ಯಾರಿಗೂ ಏನು ಪ್ರಾಬ್ಲಮ್. ಮತ್ತು ಇದು ಎಲ್ಲಿಯೂ ಸಿಗಲ್ಲ, ಮನುಷ್ಯನಲ್ಲೇ ಇರ್ತದೆ ಇದು ಬ್ಲಡ್, ಯಾವುದು ಪ್ರಾಣಿಯಲ್ಲಿ ಎಲ್ಲಿ ಮಾರ್ಕೆಟ್ನಲ್ಲಿ ಸಿಗಲ್ಲ. ನಂದು ಇಷ್ಟೇ ರಿಕ್ವೆಸ್ಟು, ವಿದೌಟ್ ಹ್ಯಾಬಿಟ್ ಎಲ್ಲರೂ ಜನ ಇದ್ದು ಎಷ್ಟಾಗ್ತದೆ ತಮ್ಮ ಕಡೆಯಿಂದ ಅಷ್ಟು ಮಂದಿಗೆ ಹೆಲ್ಪ್ ಮಾಡ್ಬೇಕಂತ ನನ್ನ ವಿಚಾರ. ಇದೇ ನಂದು ಇದು ಹೇಳ್ತೇನೆ ನೋಡಿ. ಈಗಿನ ಹೆಂಗೆ ಹುಡುಗರು ಫಸ್ಟ್ ಎಲ್ಲ ಹೇಳ್ತೇನೆ ಅವ್ರಿಗೆ, ಫಾದರ್ ಮದರ್ ಏಜ್ ಆದ್ರೆ ನಾವು ಬ್ಲಡ್ ನಮಗೆ ಸಿಗಲ್ಲ, ನಾವು ಕ್ಲೇದ್ರೆ ನಾವು ಕೊಡ್ಬೋದು. ಈಗ ಮಾರ್ಕೆಟ್ನಲ್ಲಿ ಪ್ಲೇಸ್ ಎಲ್ಲಿ ದವಾಖಾನಿಗೆ ಹೋದರೆ ಸ್ವಲ್ಪ ಒಂದು ಟೂ ಬಾಟ್ಲ್ ಎಲ್ಲ ರೆಡಿ ಮಾಡಿರಿ ನಿಮ್ಮ ಇವ್ರು ಕರ್ಕೊಂಬ ಅಂತಾರೆ ಅವರು. ಈ ಥರ ಬಂದಿದೆ ಈಗ, ಮೊದಲು ಆ ಥರ ಇರಲಿಲ್ಲ. ಬ್ಲಡ್ ಹಸ್ತೆ ಹೋಗಿ ಬರ್ರಿ ಅಂತಿರು, ಇಲ್ಲ ಯಾರೇ ಫ್ರೆಂಡ್ ಇದ್ರೆ ಕರ್ಕೊಂಬ, ಈ ಈ ಸ್ಟೇಜ್ ಬಂದಿದೆ ಈಗ. ಇದಿನ್ನೂ ಕೆಡ್ತದೆ ಮೇಡಮ್, ಯಾಕೆ ನಮ್ಮಲ್ಲಿ ಆ ಸಂಖ್ಯಾನೇ ಇಲ್ಲ, ಬ್ಲಡ್ ಡೋನರೇ ಇಲ್ಲ ಈಗ. ನಾವು ಕ್ಲಾಸು ಅಲ್ಲಿ ಇಲ್ಲಿ ಹೋಗ್ತೇವಲ್ಲ, ಎಲ್ಲಿ ಜ ಹುಡುಗರೇ ಬರೋದಿಲ್ಲ. ಇದು ಡ್ಯೂ ಟು ಎಲ್ಲ ಹ್ಯಾಬಿಟ್ ನೋಡಿ. ಅದು ಬಿಟ್ಟರೆ ನಾವು ಇಂಪ್ರೂವ್ ಆಗ್ಬೋದು, ಇಲ್ಲ ಅಂದರೆ ಅದು ಬಿಗ್ ಪ್ರಾಬ್ಲಮ್ ಇದೆ ಇಂಡಿಯಾದಲ್ಲಿ, ಬಿಗ್ ಪ್ರಾಬ್ಲಮ್.
ಖಂಡಿತ ಸರ್. ಸರ್, ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಬಗ್ಗೆ, ರಕ್ತದಾನದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ. ನಿಮ್ಮನ್ನ ನೋಡಿ ಸಾಕಷ್ಟು ಜನ ಪ್ರೇರಣೆ ಆಗಲಿ, ಅವರು ಕೂಡ ರಕ್ತದಾನವನ್ನು ಮಾಡಲಿಕ್ಕೆ ಮುಂದಾಗಲಿ ಅನ್ನೋದು ನಮ್ಮ ಕಾರ್ಯಕ್ರಮದ ಉದ್ದೇಶ ಸರ್.
ಬರೋಲ್ಲ, ಕರೆಕ್ಟ್.
ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಸ್ನೇಹಿತರೆ, ಇಂತಹ ವ್ಯಕ್ತಿಗಳನ್ನ ನೋಡಿ ನಾವು ಕೂಡ ಮುಂದೆ ಬರಬೇಕು. ಸುಮಾರು ನೂರ ಹದಿನೇಳು ಬಾರಿ ರಕ್ತವನ್ನ ನೀಡಿದ್ದಾರೆ ಅಂದ್ರೆ ಅದು ಒಂದು ಹೆಮ್ಮೆಯ ವಿಷಯ. ರಕ್ತದಾನ ಮಾಡಬೇಕು ಅಂತ ಆಸೆ ಇರುತ್ತೆ, ಆದ್ರೆ ಭಯ ಇರುತ್ತೆ. ಭಯವನ್ನ ಬಿಡಿ, ನೀವು ಕೂಡ ರಕ್ತದಾನವನ್ನ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದವರು ಸುಮಾರು ನೂರ ಹದಿನೇಳು ಬಾರಿ ರಕ್ತದಾನವನ್ನ ಮಾಡಿದಂತಹ ಶ್ರೀ ಶಿವಲಿಂಗಪ್ಪ ಕಿತ್ತೂರವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ನಾನು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ದೂರದರ್ಶನದಲ್ಲಿ ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಕೆಲಸ ಮಾಡ್ತಕ್ಕಂಥವನು. ಆದರೆ ಮೊಟ್ಟ ಮೊದಲನೇದಾಗಿ ಹೇಳ್ತಕ್ಕಂಥದ್ದು ಅಂದರೆ ಕನ್ನಡಿಗನು. ವೇಣುಧ್ವನಿ ಕೆ ಎಲ್ ಇಯವರ ಕನಸು, ಧ್ವನಿ ಇಲ್ಲದೇ ಇರ್ತಕ್ಕಂಥವ್ರಿಗೆ ಧ್ವನಿಯಾಗಿರ್ತಕ್ಕಂತಹ ವೇಣುಧ್ವನಿಗೆ ಶುಭಾಶಯಗಳು. ವೇಣು ಅಂದರೆ ಕೊಳಲು ಅಂತಕ್ಕಂಥದ್ದು. ಕೊಳಲು ಸಂಸ್ಕೃತಿಯ ಪ್ರತೀಕ. ಇದು ಕೃಷ್ಣನ ಕೈಯಲ್ಲಿರ್ತಕ್ಕಂಥದ್ದು, ಆಧ್ಯಾತ್ಮದ ಪ್ರತೀಕ ಇದು. ಹಾಗಾಗಿ ಇಲ್ಲಿ ಬರ್ತಕ್ಕಂತಹ ಧ್ವನಿ ಮಂಗಳವಾಗಿರ್ತಕ್ಕಂತಹ ಧ್ವನಿ, ಮಧುರವಾಗಿರ್ತಕ್ಕಂತಹ ಧ್ವನಿ. ಹಾಗಾಗಿ ನಮ್ಮ ಕಾರ್ಯಕ್ರಮ ಮಧುರ ಮಧುರವಿ ಮಂಜುಳಗಾನ ಇದೆಯಲ್ಲ, ಇದು ಮಧುರ ಮಧುರವಿ ಮಂಗಳಗಾನ. ಈ ವೇಣುಧ್ವನಿ ಮಂಗಳ ಧ್ವನಿ. ಇದಕ್ಕೆ ದೂರದರ್ಶನದ ಪರವಾಗಿ ಮಹೇಶ್ ಜೋಶಿ ಹಾಗೆ ಸಮಸ್ತ ಕನ್ನಡಿಗರ ಪರವಾಗಿ ಶುಭಾಶಯಗಳು. ನಮಸ್ಕಾರ.
ವೇಣುಧ್ವನಿ ಓ ವೇಣುಧ್ವನಿ ಓ ವೇಣುಧ್ವನಿ ಓ ಬೆಳಗಾವಿ ಬಾನಿನ್ಯಾಗ ಮಿಂಚೊಂದು ಹೊಳೆದೈತಿ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
K L E Society's Doctor Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. K L E Society's Doctor Prabhakar Kore Super Speciality Hospital and Medical Research Center, Nehru Nagar, Belagavi. Call zero eight three one two four seven three seven seven seven.
KLE ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.